ಜೆಂಟ್ಸ್ವೇರ್ ವಿಭಾಗಕ್ಕೆ ಹೊರಟ ಅವರಿಬ್ಬರನ್ನೇ ಹಿಂಬಾಲಿಸಿದ್ದರು ವಿವೇಕ್ ಹಾಗೂ ಸುಮಾ. ಕಣ್ಣುಗಳಷ್ಟೇ ಕಾಣುವಂತೆ ಮುಖಕ್ಕೆ ದುಪ್ಪಟ್ಟವನ್ನು ಕವರ್ ಮಾಡಿದ್ದಳು ಸುಮಾ. ಪ್ರಣತಿ, ಇದು ಚೆನ್ನಾಗಿ ಕಾಣುತ್ತೆ ಅಲ್ವಾ? ಫಾರ್ಮಲ್ ಶರ್ಟ್ ಒಂದನ್ನು ಹಿಡಿದು ಅವಳತ್ತ ತೋರಿದರು. ಆಂಟಿ, ನನಗಷ್ಟೊಂದೆಲ್ಲ ಗೊತ್ತಾಗೋಲ್ಲ, ನೀವೇ ಚೂಸ್ ಮಾಡಿ ಎಂದು ಹೇಳಿ ನಕ್ಕಳು. ಈಗಾಗಲೇ ಇಪ್ಪತ್ತಕ್ಕೂ ಅಧಿಕ ಶರ್ಟ್ಗಳನ್ನು ಅವಳ ಮುಂದೆ ಹಿಡಿದು ಕೇಳಿದ್ದರು. ಓಕೆ ಬಿಡು, ನಿನಗೇನಾದರೂ ತಗೊಳ್ಳೋದಿದ್ಯಾ? ಕೇಳುತ್ತಿರುವಾಗಲೇ ಹಾಯ್ ಮಮ್ಮಿ ಎನ್ನುತ್ತಾ ಬಂದನು ವಿವೇಕ್. ವಿವೇಕ್ನನ್ನು ನೋಡಿದ ರೇಖಾ ಅಚ್ಚರಿಯ ನಟನೆ ಮಾಡಿದರು. ನೀನೇನೋ ಇಲ್ಲಿ? ಗೊತ್ತಿಲ್ಲದವರಂತೆ ಕೇಳಿದರು. ಯಾಕೆ ನಾನಿಲ್ಲಿ ಬರಬಾರ್ದಾ? ಏನು ಈ ಮಾಲನ್ನು ಪರ್ಚೇಸ್ ಮಾಡಾಗಿದ್ಯಾ ಹೇಗೆ ನಿಮ್ಮ ಕುಲ್ಪುತ್ರ? ಬಾರದ ಕೋಪ ನಟಿಸಿದನವನು. ಪ್ರಣತಿಯನ್ನೇ ಎವೆಯಿಕ್ಕದೆ ನೋಡುತ್ತಿದ್ದ ಸುಮಾ ಹೃದಯ ತಳಮಳಿಸಿ ಹೋಗುತ್ತಿತ್ತು. ಅವಳನ್ನು ಅಪ್ಪಿ ಕಣ್ಣೀರು ಸುರಿಸಬೇಕೆನ್ನುವ ಬಯಕೆಯನ್ನು ಕಷ್ಟಪಟ್ಟು ತಡೆದುಕೊಂಡಿದ್ದಳು. ಹಾಯ್ ವಿವೇಕ್. ಪ್ರಣತಿ ಅವನ ಕೈ ಕುಲುಕಿದಾಗ, ಹೋ ಗಾಡ್, ನೀವು ಮರ್ತಿಲ್ಲ ನನ್ನ? ಎದೆಯ ಮೇಲೆ ಕೈಯಿಟ್ಟುಕೊಂಡನು. ಪ್ರಣತಿ ಮುಗುಳು ನಕ್ಕಳಷ್ಟೆ. ಮಮ್ಮಿ, ಇವ್ರಿಗೆ ಮಾತಾಡೋಕೆ ಬರುತ್ತೆ ತಾನೇ? ಪ್ರಣತಿ ಕಡೆ ಕೈ ತೋರಿಸಿ ಕೇಳಿದಾಗ ಅವನ ಕಿವಿ ಹಿಂಡಿದವರು, ತರ್ಲೆ, ಅದೇನು ತಲಹರಟೆ ನಿಂದು? ನಕ್ಕರು. ಮತ್ತೆ ಇನ್ನೇನು ಮಮ್ಮಿ, ಇಡೀ ಪ್ರಪಂಚನೇ ಇವ್ರ ತಲೆ ಮೇಲೆ ಕುಳಿತಿದೆಯೇನೋ ಅನ್ನೋ ಹಾಗೆ ಇರ್ತಾರೆ ಯಾವಾಗಲೂ. ದೇವ್ರು ಬಂದು ನಿನ್ನ ಕೆಲಸ ಮುಗೀತು ನಡಿ ಅಂದಾಗ ಎಲ್ಲರೂ ಹೊರಡಲೇಬೇಕು ಅಂಕಲ್ ಎಂದವನ ತಲೆ ಮುಟಕಿದರು. ನನ್ನ ಮಗ ನಿನ್ನ ಅವಿವೇಕಿ ಅನ್ನೋದು ಸರಿನೇ ಇದೆ, ಯಾವಾಗ ಏನು ಮಾತಾಡ್ಬೇಕನ್ನೋದು ಗೊತ್ತಿಲ್ಲ ನಿನಗೆ? ಹುಸಿಕೋಪ ತೋರಿ ಪ್ರಣತಿಯತ್ತ ನೋಡಿದಾಗ ಅವಳು ಕರ್ಚೀಫಲ್ಲಿ ಕಣ್ಣೊರೆಸಿಕೊಳ್ಳುತ್ತಿದ್ದಳು. ವಿವೇಕ್ಗೆ ಆಗ ಅರ್ಥವಾಗಿತ್ತು ತನ್ನ ಮಾತಿನಿಂದ ಆದ ಅಚಾತುರ್ಯದ ಬಗ್ಗೆ. ಪೆಚ್ಚು ಮೋರೆ ಹಾಕಿ ಎರಡೂ ಕಿವಿ ಹಿಡಿದು ಅವಳತ್ತ ನೋಡಿ ಚಾಲಿ ಎಂದನು. ಅವನು ಕೇಳಿದ ರೀತಿಗೆ ಎಲ್ಲರಿಗೂ ನಗು ಉಕ್ಕಿ ಬಂದಿತ್ತು. ಹೇ, ಇದ್ಯಾರೋ ಗರ್ಲ್ಫ್ರೆಂಡಾ? ಅಚ್ಚರಿ ತೋರಿದರು ರೇಖಾ. ಮಮ್ಮಿ, ಅಷ್ಟೊಂದೆಲ್ಲ ಸೀನಿಲ್ಲ, ಶೀಸ್ my friend ಅಷ್ಟೆ ಅವಳತ್ತ ನೋಡಿ ಹೇಳಿದನು. ಎಷ್ಟೊತ್ತು ವಿವೇಕ್ನನ್ನು ಅಷ್ಟೇ ಗಮನಿಸಿದ್ದ ಪ್ರಣತಿ ಅವನ ಪಕ್ಕವೇ ನಿಂತಿದ್ದ ಹುಡುಗಿಯತ್ತ ಕಣ್ಣಾಯಿಸಿದಳು. ಮುಖ ಕವರ್ ಮಾಡಿರುವ ಆ ಹುಡುಗಿಯ ಕಣ್ಣುಗಳನ್ನು ನೋಡಿದಳು ಪ್ರಣತಿ. ಆಳಕ್ಕೆ ಇಳಿದಿದ್ದ ಆ ಕಣ್ಣುಗಳ ಸುತ್ತಲೂ ಇದ್ದ ಕಪ್ಪು ಕಲೆ ಅವಳ ಬಳಲಿಕೆಯ ಮಟ್ಟವನ್ನು ಲೆಕ್ಕ ಹಾಕುವಷ್ಟು ಎದ್ದು ಕಾಣುತ್ತಿತ್ತು. ಸೋತಂತಿದ್ದ ಕಣ್ಣುಗಳಲ್ಲಿ ಸತ್ವವೇ ಇರಲಿಲ್ಲ. ಆದರೆ ಕಣ್ಣ ರೆಪ್ಪೆಯ ಕೆಳಗಿರುವ ಕಪ್ಪು ಮಚ್ಚೆ ಅವಳ ಕಣ್ಣಿಗೆ ಬಿದ್ದಿತ್ತು.
ನಿನ್ನ ಸೌಂದರ್ಯಕ್ಕೆ ದೃಷ್ಟಿ ತಾಗಬಾರ್ದು ಅಂತ ಆ ಬ್ರಹ್ಮ ನಿನ್ನ ನಯನಗಳ ಬಳಿಯೇ ದೃಷ್ಟಿಬೊಟ್ಟನ್ನು ಇಟ್ಟು ಕಳಿಸ್ಬಿಟ್ಟಿದ್ದಾನೆ ಕಣೆ. ಆದರೆ ಅಲ್ಲೇ ಆ ಬ್ರಹ್ಮ ಮೋಸ ಹೋದದ್ದು. ಆ ಬೊಟ್ಟು ನಿನ್ನ ಅಂದಾನ ಇನ್ನೂ ದುಪ್ಪಟಗೊಳಿಸ್ಬಿಟ್ಟಿದೆ. ಕಾಲೇಜು ವಾರ್ಷಿಕೋತ್ಸವದ ಸಮಯದಲ್ಲಿ ಸುಮಾ ಹೆಗಲ ಮೇಲೆ ಮುಖ ಊರಿ ಕಿವಿಯಲ್ಲಿ ಪಿಸುಗುಟ್ಟಿ, ಆದರೆ ಆ ಬ್ರಹ್ಮನ ಹಾಗೆ ನಾನು ಮೋಸ ಹೋಗಲ್ಲ ಎಂದವಳು ಅವಳ ಕೈಯಲ್ಲಿ ಹಚ್ಚಿಕೊಂಡಿದ್ದ ಕಾಡಿಗೆಯನ್ನು ಅವಳ ಕೂದಲನ್ನು ಸರಿಸಿ ಕೊರಳ ಹಿಂಭಾಗಕ್ಕೆ ಚುಕ್ಕಿ ಇಟ್ಟಿದ್ದಳು. ತುಟಿ ಕಚ್ಚಿದವಳ ಕೈ ಬಿಗಿಯಾಯಿತು. ಅವಳ ಹುಬ್ಬುಗಳು ಗಂಟಾಗಿ ಗಲ್ಲ ಅಲುಗಾಡಲಾರಂಭಿಸಿತು. ಪ್ರಣತಿಯ ಮುಖಚರ್ಯೆಯನ್ನು ನೋಡಿದ ಸುಮಾಗೆ ಅರ್ಥವಾಗಿ ಹೋಗಿತ್ತು. ತಪ್ಪಿತಸ್ಥ ಭಾವ ಹೊತ್ತು ಅವಳತ್ತ ನೋಡುವ ಸಾಹಸ ಮಾಡದೆ ವಿವೇಕ್ ಪಕ್ಕ ನಿಂತಳು. ಆಂಟಿ, ಹೋಗೋಣವಾ? ಮೆಲ್ಲಗೆ ಉಸಿರಿದಳು ಪ್ರಣತಿ. ಅರೆ, ಇದೇನು ಶಾಪಿಂಗ್ ಅಂತ ಬಂದು ಏನೂ ತಗೊಳ್ದೆ ಹಾಗೆ ವಾಪಸ್ ಹೋಗ್ತೀರಾ? ಭುಜ ಹಾರಿಸಿದನು ವಿವೇಕ್. ಪ್ರಣತಿ ಸುಮ್ಮನೆ ನೆಲ ನೋಡುತ್ತಿದ್ದಳಷ್ಟೆ. ಕೋಪಕ್ಕೋ ದುಃಖಕ್ಕೋ ಅವಳ ಮೈ ಸಣ್ಣಗೆ ಅದುರುತ್ತಿತ್ತು. ಆ ಸಮಯಕ್ಕೆ ಸುಮಾ ಕೂಡ ವಿವೇಕ್ ಕೈ ಹಿಡಿದುಕೊಂಡಳು. ಅವಳತ್ತ ತಿರುಗಿ ಏನು ಎಂಬಂತೆ ತಲೆ ಆಡಿಸಿದನು. ಹೋಗೋಣ ಕಣ್ಣಲ್ಲೇ ಮಾತನಾಡಿದ್ದಳವಳು. ಅವಳ ಕಣ್ಣ ಸನ್ನೆ ಆ ಸಮಯದಲ್ಲಿ ವಿವೇಕ್ ಗ್ರಹಿಕೆಗೆ ಅರ್ಥವಾಗಿದ್ದು ಒಂದು ರೀತಿಯಲ್ಲಿ ಅವಳ ಪುಣ್ಯವೇನೋ. ಓಕೆ ಮಮ್ಮಿ, ನೀವು ಶಾಪಿಂಗ್ ಕಂಟಿನ್ಯೂ ಮಾಡಿ, ನಾವು ಹೊರಡ್ತೇವೆ, ಗ್ಲಾಸ್ ಕಣ್ಣಿಗೇರಿಸಿದನು. ರೇಖಾ ಹುಬ್ಬುಗಳು ಗಂಟಾದಾಗ ಪ್ರಣತಿಯತ್ತ ನೋಟ ಬದಲಿಸಿದನು. ಏನೂ ಅರ್ಥವಾಗದ ಅವರು ಕೈ ಆಡಿಸಿದರು ಅಷ್ಟೆ. ಅವರು ಹೋದ ಬಳಿಕ, ಆಂಟಿ, ನಿಮ್ಮ ಮೇಲಿನ ಗೌರವಕ್ಕೆ ನಾನು ನಿಮ್ಮೊಟ್ಟಿಗೆ ಬರೋಕೆ ಒಪ್ಪಿದ್ದು. ನನ್ನ ನಂಬಿಕೆಗೆ ಮೋಸ ಆದರೆ ನಾನು ಯಾವತ್ತೂ ಅವರನ್ನು ಕ್ಷಮಿಸಲ್ಲ ಎಂದವಳೇ ಅಲ್ಲಿ ನಿಲ್ಲದೆ ಹೊರಟು ಹೋದಳು. ಪ್ರಣತಿ ಕೂಗುತ್ತಿದ್ದ ರೇಖಾ ಸುಮ್ಮನಾದರು. ಅವಳು ಹೋದ ಬಳಿಕ ಅವರ ಮುಂದೆ ಬಂದು ನಿಂತಿದ್ದರು ವಿವೇಕ್ ಹಾಗೂ ಸುಮಾ. ಏನಾಯಿತು ಅವಳಿಗೆ? ರೇಖಾ ಗೊಂದಲದಲ್ಲಿದ್ದರು. ಜೊತೆಗೆ ಭಯವೂ ಆಗಿತ್ತು. ಇತ್ತೀಚೆಗೆ ಚೂರು ಒಗ್ಗಿಕೊಳ್ಳುತ್ತಿದ್ದ ಪ್ರಣತಿ ಇನ್ನೊಮ್ಮೆ ದೂರ ಹೋದರೆ ರಾಘವ್ ಎಂದಿಗೂ ಕ್ಷಮಿಸುತ್ತಿರಲಿಲ್ಲ. ನಾನು ಯಾರು ಅಂತ ಅವಳಿಗೆ ಗೊತ್ತಾಗೋಯ್ತು ಆಂಟಿ, ಮೆಲ್ಲನೆ ಉಸುರಿದಳು ಸುಮಾ. ಅಯ್ಯೋ, ಎದೆಯ ಮೇಲೆ ಕೈಯಿಟ್ಟುಕೊಂಡರು ರೇಖಾ. ಮಾ, ಎಕ್ಸೈಟ್ ಏನೋ ಆಗಬೇಡಿ, ನಾನು ಹೇಳ್ದಾಗ ಹೇಳಿ, ಅವಳು ಸರಿ ಹೋಗ್ತಾಳೆ ವಿವೇಕ್ ಹೇಳಿದಾಗ, ಇಲ್ಲ ವಿವೇಕ್, ಕಡ್ಡಿ ಮುರಿದಂತೆ ಹೇಳಿದ್ದು ನನಗೆ ಯಾಕೋ ಭಯ ಆಗ್ತಿದೆ ಚಡಪಡಿಸಿದರು. ಮಾ, ಯಾಕಿಷ್ಟು ಭಯ ಪಡ್ತಾ ಇದ್ದೀರಾ ಕೇಳಿದನು ವಿವೇಕ್. ಪ್ರಣತಿ ಭಾರ್ಗವ್ ಮಗಳು ಎಂದಷ್ಟೇ ತಿಳಿದಿದ್ದ ವಿವೇಕ್ಗೆ ಅದೇ ಪ್ರಣತಿ ರೇಖಾ ಸೊಸೆಯಂತಾಗಲಿ ಗೌತಮ್ನ ಹೆಂಡತಿಯಂತಾಗಲಿ ತಿಳಿದಿರಲಿಲ್ಲ.
ನಿನಗದೆಲ್ಲ ತಿಳಿಯಲ್ಲ ಬಿಡು ಎಂದವರು ಸುಮಾ ಕೆನ್ನೆ ಸವರಿ, ಎಲ್ಲ ಸರಿ ಹೋಗುತ್ತೆ ಮಗಳೇ, ಅದಕ್ಕೆ ಸ್ವಲ್ಪ ಟೈಮ್ ಬೇಕು ಅಷ್ಟೆ. ನಿನ್ನ ಫ್ರೆಂಡು ನಿನಗೆ ಮೊದಲಿನಂತೆ ಸಿಕ್ಕಾಗ ನೀನು ಹೀಗಿರೋದು ಅವಳು ಇಷ್ಟಪಡಲ್ಲ. ಮುಗುಳು ನಕ್ಕು ಅಲ್ಲಿಂದ ನಡೆದರು. ಅಮ್ಮ ಒಂಥರ ಹಾಗೆ, ಎಲ್ಲರನ್ನ ಮಕ್ಕಳೆಂದೇ ಅಂದ್ಕೊಂಡು ಬಿಡ್ತಾಳೆ. ನಡೆದು ಹೋಗುತ್ತಿದ್ದ ರೇಖಾರತ್ತ ನೋಡಿ ಹೇಳಿದನು ವಿವೇಕ್. ಅವರ ಬಗೆಗೆ ಅವಳಲ್ಲಿ ಆರಾಧನಾ ಭಾವ ಮೂಡಿತ್ತು. ದೇವರು ನನ್ನ ಕೈ ಬಿಟ್ಟಿಲ್ಲ, ಕೊನೆಗೂ ಒಳ್ಳೆಯವ್ರ ಮಡಿಲಿಗೆ ನನ್ನನ್ನು ಹಾಕಿದ್ದಾನೆ. ಮನದಲ್ಲೇ ದೇವರಿಗೆ ಕೈ ಮುಗಿದಳು ಸುಮಾ. ಕಾರನ್ನು ಪಾರ್ಕ್ ಮಾಡಿದ್ದ ಜಾಗಕ್ಕೆ ರೇಖಾ ಬಂದಾಗ ಕಾರ್ ಅಲ್ಲಿಯೇ ನಿಂತಿತ್ತು. ಡ್ರೈವರ್ ಸೀಟಲ್ಲಿ ಕುಳಿತಿದ್ದ ಪ್ರಣತಿ ಬಲಗೈ ತೋರು ಬೆರಳಿನ ಉಗುರನ್ನು ಕಚ್ಚುತ್ತಾ ನೇರ ದೃಷ್ಟಿ ನೆಟ್ಟು ಕುಳಿತಿದ್ದಳು. ಅದೇನು ಕೆಟ್ಟ ಅಭ್ಯಾಸ? ಅವಳ ಕೈ ಸರಿಸಿ ಸುಸ್ತಾದವರಂತೆ ಸೀಟಿಗೆ ಒರಗಿದರು. ನೀವು ಮೊದಲು ಮಾಡಿದ ಮೋಸನೇ ನನ್ನ ನರಕಕ್ಕೆ ನೂಕಿದೆ, ಮತ್ತೆ ಈಗ ಯಾಕೀಗ ಮಾಡಿದ್ರಿ ಆಂಟಿ? ತುಂಬಿದ ಕಣ್ಣುಗಳಿಂದ ಜಾರುವ ಹನಿಯನ್ನು ಅಣೆಕಟ್ಟೆಯಂತೆ ತಡೆದು ನಿಲ್ಲಿಸಿದ್ದವು ರೆಪ್ಪೆಗಳು. ನೋಡು ಪುಟ್ಟ, ಒಟ್ಟಿಗೆ ಹುಟ್ಟದೆಯೇ ಬಿಟ್ಟಿರಲಾಗದಷ್ಟು ಅನ್ಯೋನ್ಯತೆ ಮೂಡೋದು ಸ್ನೇಹದಲ್ಲಿ ಮಾತ್ರ. ನಮ್ಮ ಒಳಿತನ್ನು ಬಯಸೋ ಒಂದೇ ಒಂದು ನಿಸ್ವಾರ್ಥ ಬಂಧ ಅಂದರೆ ಅದು ಸ್ನೇಹ ಮಾತ್ರ. ಅತಿ ಕಡಿಮೆ ಸಮಯದಲ್ಲೇ ಬಿಟ್ಟಿರಲಾಗದಷ್ಟು ಆ ಸಂಬಂಧವನ್ನು ನಾವು ನಮ್ಮ ಆಂತರ್ಯದೊಳಗೆ ಬೆಸೆದುಕೊಂಡು ಬಿಡ್ತೀವಿ. ನಂಬಿಕೆಯುಳ್ಳ ಸ್ನೇಹಿತೆ ಸಿಗೋಕ್ಕೂ ಪುಣ್ಯ ಮಾಡಿರ್ಬೇಕಂತೆ. ಅವಳ ಕಣ್ಣಲ್ಲಿರೋ ಪಶ್ಚಾತ್ತಾಪದ ನೋವೇ ಅವಳಿಗೆ ನಿನ್ನ ಮೇಲಿರೋ ಪ್ರೀತಿಯನ್ನು ವ್ಯಕ್ತಪಡಿಸ್ತಿದೆ. ಯಾವುದೋ ಕಾಣದ ಕೈ ನಿಮ್ಮ ಸ್ನೇಹದಲ್ಲಿ ಪ್ರಮುಖ ಪಾತ್ರ ವಹಿಸಿ ನಿಮ್ಮನ್ನು ದೂರ ಆಗೋ ಹಾಗೆ ಮಾಡಿದೆ. ಅವಳ ಬಗ್ಗೆ ವಿವೇಕ್ ಹೇಳಿದಾಗ ನನಗೆ ಇಲ್ಲ ಅನ್ನೋಕ್ಕಾಗಲಿಲ್ಲ. ನಾನು ರಾಘವ್ ಹೆಂಡತಿಯಾಗೋ ಮೊದಲು ಸಿಂಧೂರ ಕ್ಲೋಸ್ ಫ್ರೆಂಡ್ ಆಗಿದ್ದೆ. ನಾನು ಅವಳ ಜೊತೆಯಲ್ಲೇ ಇರಬೇಕು ಅನ್ನೋ ಅವಳ ಪ್ರೀತಿ ನಾನು ರಾಘವ್ ಹೆಂಡತಿಯಾಗುವಂತೆ ಮಾಡ್ತು. ಹೇಳಿ ನಿನ್ನ ಪ್ರತಿ ನಿರ್ಧಾರಗಳನ್ನು ನಾನು ಗೌರವಿಸ್ತೀನಿ. ದೀರ್ಘ ಉಸಿರು ಚೆಲ್ಲಿ ಸೀಟಿಗೊರಗಿದರು. ಪ್ರಣತಿಗೆ ಸುಮಾಳೊಟ್ಟಿಗಿದ್ದ ಆ ದಿನಗಳು ನೆನಪಾದವು. ಅರ್ಜುನ್ ಅವರ ಮಧ್ಯ ಬರುವ ಮೊದಲು ಜೀವಕ್ಕೆ ಜೀವ ನೀಡುವಷ್ಟು ಹತ್ತಿರವಿದ್ದವರು ಕ್ರಮೇಣ ಬಿರುಕು ಮೂಡಿದಂತೆ ಅನಿಸಿತ್ತು. ಸುಮಾ ತನ್ನಿಂದ ದೂರ ಆಗುತ್ತಿದ್ದಾಳೆ ಎನ್ನುವ ಭಾವವೇ ಪ್ರಣತಿಗೆ ಸಾಯುವಷ್ಟು ನೋವು ಕೊಡುತ್ತಿತ್ತು. ಎಂದಿಗೂ ಮೌನಗೌರಿಯೇ ಆಗಿರುತ್ತಿದ್ದ ಸುಮಾ ಬಹಳವೇ ಸೂಕ್ಷ್ಮ ಮನಸ್ಸಿನವಳು. ಸಾರಿ ಆಂಟಿ ಎಂದವಳು ಕಾರನ್ನು ಮುನ್ನಡೆಸಿದಳು. ಮುಗುಳು ನಕ್ಕು, ಮುಂದೆ ಎಲ್ಲಾದರೂ ಎಳ್ನೀರು ಕಾಣಿಸಿದ್ರೆ ನಿಲ್ಲಿಸು, ನನಗೆ ಸ್ವಲ್ಪ ಸುಸ್ತಾಗ್ತಿದೆ ಎಂದು ಮತ್ತೆ ಸೀಟಿಗೊರಗಿದರು. ಪ್ರಣತಿಗೆ ತುಸು ಗಾಬರಿಯಾಯಿತು. ಕಾರನ್ನು ಸೈಡಿಗೆ ನಿಲ್ಲಿಸಿ, ಆಂಟಿ ಏನಾಗ್ತಿದೆ? ಅವರ ಕತ್ತು ಕೈಮುಟ್ಟಿ ನೋಡಿದಳು. ಚೇಚೆ, ಏನೂ ಆಗಿಲ್ಲ ನನಗೆ, ಇವತ್ತು ಸಂಕಷ್ಟಿ, ನಾನು ಉಪವಾಸ ಇದ್ದೀನಿ ಹಾಗಾಗಿ ಎಂದು ನಕ್ಕರು.
ಹೌದಾ? ಅದನ್ನು ಮಾಡಿದ್ರೆ ಏನಾಗುತ್ತೆ? ಪ್ರಶ್ನಾರ್ಥಕವಾಗಿ ಅವರತ್ತ ನೋಡಿದಳು. ನೀನು ದೇವ್ರನ್ನ ನಂಬ್ತೀಯಾ? ಅವರನ್ನೇ ಕೇಳಿದಳು. ನಾನು ಎಂದು ಯೋಚಿಸಿದವಳು ಹ್ಞೂ ಎಂದು ಗೋಣಾಡಿಸಿದಳು. ಕಾರ್ ಮುಂದಕ್ಕೆ ಚಲಿಸಿತ್ತು. ಸಂಕಷ್ಟ ಚತುರ್ಥಿ ಅಂದರೆ ಗಣಪತಿನ ಆರಾಧಿಸುವ ದಿನ. ಯಾವುದೇ ಕಷ್ಟ ಕಾರ್ಪಣ್ಯಗಳನ್ನು ಕೊಡಬೇಡಪ್ಪ ಅಂತ ಕೇಳ್ಕೊಳ್ಳೋದು. ನಿನಗೆ ಗೊತ್ತಾ, ಮೊದಲನೇ ಪೂಜೆಗೆ ಅಧಿಪತಿ ನಮ್ಮ ಗಣಪನೇ. ಅವನನ್ನು ನಂಬಿ ಕೆಟ್ಟವರಿಲ್ಲ ಅನ್ನೋದು ವಾಡಿಕೆ ಹೇಳಿ ಪೂಜೆಯ ಬಗ್ಗೆ ಮತ್ತು ವ್ರತದ ಬಗ್ಗೆ ಎಲ್ಲ ಹೇಳಿದರು. ನಾನು ಕೂಡ ಇದೆಲ್ಲ ಮಾಡಿದ್ದಿದ್ರೆ ಅಪ್ಪ ಸಾಯ್ತಾ ಇರಲಿಲ್ಲ ಅಲ್ವಾ? ಕಂಗಳು ತುಂಬಿದವು ಅವಳವು. ಹಾಗೆಲ್ಲ ಅಂದ್ಕೋಬಾರ್ದು. ನಾವು ಮಾಡೋ ಪೂಜೆ ಮಾಡಿದ್ರೂ ಕೆಲವೊಮ್ಮೆ ಆಕಸ್ಮಿಕವಾಗಿ ಎದುರಾಗೋ ಸಂಕಷ್ಟಗಳಿಗೆ ದೇವ್ರು ಕೂಡ ಅಸಹಾಯಕನಾಗ್ಬಿಡ್ತಾನೆ. ಭೂಮಿ ಮೇಲೆ ಬರುವಾಗಲೇ ವಾರಂಟಿ ಕಾರ್ಡ್ ಕೊಟ್ಟು ಕಳಿಸಿರ್ತಾನೆ ಭಗವಂತ. ಅವನ ಆಜ್ಞೆ ಮೀರಲಾಗದು ಎಂದರು. ಈಗ ನೀವಿದನ್ನು ಎಷ್ಟು ದಿನ ಮಾಡ್ತೀರಿ? ಕೇಳಿದಳು. ಎಳೆನೀರಿನ ಅಂಗಡಿ ಸಿಕ್ಕ ಕಾರಣ ಕಾರನ್ನು ಪಕ್ಕಕ್ಕೆ ತಿರುಗಿಸಿದಳು. ಜೋರಾಗಿ ನಕ್ಕ ರೇಖಾ, ಇವತ್ತೊಂದಿನ ಅಷ್ಟೇ ಪುಟ್ಟ, ಈಗಾಗಲೇ ನಿಮ್ಮತ್ತೆ ಇಮ್ಯುನಿಟಿ ಕಡಿಮೆ ಆಗೋಗಿದೆ, ಇನ್ನು ಜಾಸ್ತಿ ದಿನ ಅಂದರೆ ಅಷ್ಟೇ ನಿಮ್ಮತ್ತೆ ಗೋತ. ನಾಲಿಗೆ ಹೊರತೆಗೆದು ಸತ್ತಂತೆ ತೋರಿಸಿದರು. ಹೌದಾ, ಇದೆಲ್ಲ ನನಗೆ ಗೊತ್ತೇ ಇಲ್ಲ. ಆದರೆ ಅಪ್ಪ ಇದೆಲ್ಲ ಮಾಡೋರು, ನಾನು ಕೇಳಿದ್ರೆ ಸುಮ್ಮನೆ ನಗೋರು ಅಷ್ಟೆ ಎಂದಳು. ರೇಖಾ ಅವರಿಗೆ ಅಚ್ಚರಿಯಾಗಿತ್ತು. ಏನು ಭಾರ್ಗವ್ ಮಾಡ್ತಾ ಇದ್ರಾ? ನಂಬದವರಂತೆ ಇನ್ನೊಮ್ಮೆ ಕೇಳಿದರು. ಹೌದು, ನೀರು ಸಹ ಕುಡಿತಿರ್ಲಿಲ್ಲ, ತನಗೆ ತಿಳಿದಿದ್ದನ್ನು ಹೇಳಿದಳು. ಅಂದರೆ ಸಿಂಧೂರ ನಂತರ ಈ ವ್ರತವನ್ನು ಭಾರ್ಗವ್ ಕಂಟಿನ್ಯೂ ಮಾಡ್ತಾ ಇರಬೇಕು ತಮ್ಮಲ್ಲೇ ಹೇಳಿಕೊಂಡರು. ಇಬ್ಬರು ಎಳೆನೀರು ಕುಡಿದು ಮತ್ತೆರಡು ಪಾರ್ಸಲ್ ಮಾಡಿಸಿಕೊಂಡು ವಾಪಸಾದರು. ಆಂಟಿ, ನಾನು ಕೂಡ ಈ ವ್ರತ ಮಾಡಬಹುದಾ? ಕೇಳಿದಳು ಪ್ರಣತಿ. ಹಾಂ, ಮಾಡಬಹುದು ಎಂದರು. ಅದೇಗೆ ಮಾಡೋದು? ಕೇಳಿದಳು. ನಾನು ಜೊತೆಯಲ್ಲೇ ಇರ್ತೀನಲ್ಲ, ಹೇಳ್ಕೊಡ್ತೀನಿ ಬಿಡು ಎಂದರು. ಪ್ರಣತಿ ಏನು ಮಾತನಾಡದೆ ಸುಮ್ಮನಾದಳು. ಅವಳ ಮೌನವನ್ನು ನೋಡಿದ ರೇಖಾ ಮನದಲ್ಲಿ ಆಸೆಯ ಚಿಟ್ಟೆಗಳು ಹಾರಾಡಿದವು. ಮನಸ್ಸಿನ ತಾಕಲಾಟದಲ್ಲಿ ಸಿಲುಕಿದ್ದವಳು ಗೊಂದಲದಲ್ಲಿಯೇ ಇದ್ದಳು. ಸಹೃದಯದ ಸಾಹಿತ್ಯಾಭಿಮಾನಿಗಳೇ, thank you so much ಈ ಚಾನೆಲ್ನ ವಿಸಿಟ್ ಮಾಡಿದ್ದಕ್ಕೆ. ಹೀಗೆ ಸಪೋರ್ಟ್ ಮಾಡ್ತಾ ಇರಿ ಅಂತ ಕೇಳ್ತಾ ಇವತ್ತಿಗೆ ಈ ಕತೆನ ಮುಗಿಸ್ತೀನಿ. ಸಿಗೋಣ ಮುಂದಿನ ಸಂಚಿಕೆಯಲ್ಲಿ. ಅಲ್ಲಿವರೆಗೂ take care, love you all, bye bye. ಸಿರಿಗನ್ನಡಂ ಗೆಲ್ಗೆ, ಸಿರಿಗನ್ನಡಂ ಬಾಳ್ಗೆ.